ಗೋಪಾಲಕರು ಅದ್ರ ಕರದ ಗಟ್ಲೆ ಯಾವ ಥರ ಹೋಗ್ತಾ ಇದ್ದಾವೆ ನೋಡ್ರಿ, ಸಾಲು ಕಟ್ಕೊಂಡು. ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನರಸಾಪುರ ಗ್ರಾಮದಲ್ಲಿ ಇವು ಜಂಗಳಿ ದನ ಅಂತೀವಲ್ರಿ, ಇವು ಬಂದು ಬಂದಿದ್ದಾವೆ, ಆಕಳು ಬಂದಿದ್ದಾವೆ. ಇವು ರೈತರ ಹೊಲಕ್ಕೆ ತ ಕೊಪ್ಪಳ ಕೊಪ್ಪಳ ಭಾಗದ್ವು ಇವು. ರೈತರ ಹೊಲಕ್ಕೆ ತರಬಲಿಕ್ಕೆ ಅಂತಂದು ಹೊಂಟಿದಾರೆ. ಇವಕ್ಕೆ ಆಹಾರ ಹುಡುಕೊಂಡು ಹೋಗ್ತಾ ಇರ್ತಾರೆ. ಆಗ ರೈತರ ಕಡೆ ಹೊಲದೊಳಗೆ ಇವಾಗ ನಮ್ಮ ಭಾಗದೊಳಗೆ ಕಡ್ಲೆ ಎಲ್ಲ ಹೊಲಗಳು ಖಾಲಿಯಾಗಿರ್ತವೆ. ಇವಾಗ ಹೊಲಗಳಿಗೆ ಕೊಟ್ಟಿಗೆ ಗೊಬ್ಬರದ ಸಮಸ್ಯೆ ಇರೋದರಿಂದ ಈ ಥರ ಹಿಂಡುಗಳನ್ನು ಹೊಲಕ್ಕೆ ತರಬಿಸುವಂತಾರೆ. ಒಂದು ದಿವಸ ಹೊಲಕ್ಕೆ ತರ್ಬೇಕು ಎಂಟು ಸಾವಿರ ರೂಪಾಯಿ ತೊಗೊಂತಾರೆ, ಚಾರ್ಜಸ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಅವರಿಗೆ ಆಹಾರ ಅವಕ್ಕೆ ಬೇಕಂತಂದು ಚಾರ್ಜಸ್ ಮಾಡ್ತಾರೆ. ಒಂದು ದಿವ್ಸಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಟ್ರ್ಯಾಕ್ಟ್ರ್ ಸಗಣಿ ಗೊಬ್ಬರ ಆಗೇ ಆಗ್ತೈತಿ ಇದು. ಆರುನೂರು ಹಸುಗಳು ಅದಾವಂತಿವು. ಒಂದು ಟ್ಯಾಕ್ಟ್ರ್ ಸಗಣಿ ಗೊಬ್ಬರಕ್ಕೆ ಅಷ್ಟು ಮಿನಿಮಮ್ ಎಂಟು ಸಾವಿರ ರೂಪಾಯಿ ಬೇಕು. ನಾವು ಕೊಂಡು ಕೊಂಡು ಹಾಕೋದಾದರೂ ಎಂಟು ಸಾವಿರ ರೂಪಾಯಿ ಬೇಕು. ಅದು ಯಾಕಂದರೆ ಲೇಬರ್ ಪಗಾರ, ಸಗಣಿ ಗೊಬ್ಬರದ್ದು, ಟ್ಯಾಕ್ಟರ್ ಬಾಡಿಗೆ ಅಂದರೆ ಎಂಟು ಸಾವಿರ ರೂಪಾಯಿನೇ ಬೀಳ್ತೈತಿ. ಇದು ಇದು ಉತ್ತಮ, ತರಬಿಸ್ಲಿಕ್ಕೆ ಉತ್ತಮ. ಎಲ್ಲ ದೇಶಿ ಗೊಬ್ಬರನೇ ಬೀಳ್ತೈತಿ, ನಮ್ಮ ದೇಶಿ ಆಕಳದ ಸಗಣಿ ಗೊಬ್ಬರನೇ ಬೀಳ್ತೈತಿ. ತರಬಿಸ್ಲಿಕ್ಕೆ ಪರವಾಗಿಲ್ಲ. ಒಳ್ಳೆಯ ಜಾತಿಯಲ್ಲಿರ್ತಕ್ಕಂಥ ಮಿಕ್ಸ್ ಬ್ರೀಡ್ ಅಮೃತ್ ಮಹಲ್ ಜಾಸ್ತಿ ಅದಾವೆ ಇದ್ರೊಳಗೆ. ಅಮೃತ್ ಮಹಲ್ ಆಕಳನ್ನ ಜಾಸ್ತಿ ಅದಾವು. ಅಮೃತ್ ಮಹಲ್ ಮಿಕ್ಸ್ ಬ್ರೀಡ್ ಐತಿ ಸ್ವಲ್ಪ. ಒಳ್ಳೆ ಗಟ್ಟಿ ಜಾತಿಯಲ್ಲಿ ಬರ್ತಕ್ಕಂಥ ಆಕಳ ಇದು. ಗುಡ್ಡಗಾಡು ಪ್ರದೇಶಕ್ಕೆ, ನಮ್ಮ ಬಯಲು ಪ್ರದೇಶಕ್ಕೆ, ಎಲ್ಲ ಪ್ರದೇಶಕ್ಕೂ ಹೊಂದ್ಕೊಳುತ್ತಿದೆ. ಎಲ್ಲ ವಾತಾವರಣಕ್ಕೂ ಹೊಂದ್ಕೊಳ್ಳುವಂಥ ಕಡಿಮೆ ಆಹಾರವನ್ನು ಸೇವನೆ ಮಾಡಿ ಕಡಿಮೆ ಆಹಾರವನ್ನು ಸೇವನೆ ಮಾಡಿ ಹೆಚ್ಚು ಪೋಷಕಾಂಶ ಇರತಕ್ಕಂಥ ಹಾಲನ್ನು ಒದಗಿಸುತ್ತದೆ. ಈ ಹಾಲು ಅಮೃತಕ್ಕೆ ಸಮ ಅಂತಂತ ಹೇಳ್ತಾರೆ. ಈ ಹಾಲು ಸೇವನೆ ಮಾಡೋದ್ರಲ್ಲಿಂದ ಯಾವ ರೋಗ ರುಜಿನ ಬರೋಲ್ಲ, ಏನಿಲ್ಲ.
ಸಾಕಷ್ಟು ಜಾನುವಾರುಗಳು ಸೇರೈತಿ ಇವತ್ತಿಲ್ಲಿ. ಇವರು ಮುಂದೆ ಹುಲ್ಕೋಟೆ ಗ್ರಾಮದಲ್ಲಿಂತ ಹೊಳ್ಳಿ ಕಡೆ ಕೋಟುಮಚಗಿ, ನಿಡಗುಂದಿಕೊಪ್ಪ, ಹಿಂಗೆ ಆಳ್ಕೇರಿ ಈ ಭಾಗಕ್ಕೆ ಹೋಗ್ತಾರಂತೆ. ಕೊಪ್ಪಳದವ್ರು ಇವರು, ಕೊಪ್ಪಳ ಭಾಗದವ್ರು. ಕೊಪ್ಪಳ ಭಾಗದಾಗಿಂತ ಸಾಕಷ್ಟು ಹಿಂಡದವು ಕೊಪ್ಪಳ ಕಡೆ ಈ ಥರದ್ದು ಎಲ್ಲ ಸಾಕಷ್ಟು ಹಿಂಡುಗಳದವು. ಇದು ಒಂದು ತಂಡ. ತಂಡದವರು ಒಂದು ನಾಲ್ಕು ಜನ ಐದು ಜನ ಅಣ್ತಮ್ಮರು ಇದ್ದಾರಂತೆ. ಇವ್ರದ್ದು ವೃತ್ತಿನೇ ಇದು. ತಾತ ಮುತ್ತಾತ ಕಾಲದಿಂದನೂ ಇದೇ ವಂಶ ಪಾರಂಪರಿಕವಾಗಿ ನಡ್ಕೊಂಬಂದಿರತಕ್ಕಂಥ ಕಾಯಕ ಅಂತ ಇದು. ಈ ಕಾಯಕ ಮೆಚ್ಚಬೇಕಾಗಿದ್ದದ್ದೇ ಅವ್ರದ್ದು.
ಬರ್ರಿ.
ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ರುದ್ರೇಶ, ಇವ್ರ ಹೆಸರು ಶಮೀರ್ ಸಾಬ, ಇವ್ರ ಹೆಸರು ರಾಮಣ್ಣ. ಇವರು ಹೌದ್ರಿ.
ರುದ್ರೇಶ್ ರೀ ನಿಮ್ಮ ಹೆಸರು. ನಿಮ್ಮ ಹೆಸರೇನ?
ರಾಮಣ್ಣ.
ರಾಮಣ್ಣ. ನಿಮ್ಮ ಹೆಸರು ರೀ?
ಸಮೀರ್ ಸಾಬ್.
ಸಮೀರ್ ಸಾಬ್. ಅಷ್ಟರು ಮೂರು ಜನರದ್ದು ಸೇರಿ ಅದಾವ್ರಿ ಇದ್ರೊಳಗೆ ಆಕಳ.
ಏ ಒಬ್ರು ಅವ್ರಿ ಬೋಸ.
ಒಬ್ಬರು ರೀ?
ಹಾಂ ಹಾಂ, ಅಣ್ತಂಬ್ರ ನಾವು ಮೂವರು.
ಹಾಂ ಹಾಂ. ಯಾರು ನಿಮ್ಮೂರಿ? ಮೂರು ಮಂದಿ ಅಂತಂಬ್ರೇನ್ರಿ?
ಹಾಂ,
ಹಾಂ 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 ಹಾಂ.
ನಾ ಈತ ದೊಡ್ಡಪ್ಪ ಮಗ, ನಾ ನಾ ಆತಗಿಂತ ಸಣ್ಣತ, ಆತಗಿಂತ ಸಣ್ಣತ ಈತ.
ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ, ಮೂರು ಮೂರು ಮಂದಿ ಸೇರಿ ಒಂದೇ ಹಿಂಡ ರೀ ನಿಮ್ಮದು.
ಹಾಂ, ಒಂದೇ ಏನ್ರಿ ನಮ್ಮದು.
ಎಷ್ಟು ಅದಾವ ರೀ ಇವು?
ಇವ ಆರ್ನೂರು ಚಿಲ್ಡ್ರ ಅದವ್ರಿ.
ಆರುನೂರು ಚಿಲ್ಲರೆ ಅದಾವ ರೀ. ಇನ್ನೂ ಕರುಗಳು ಅದಾವನ್ರಿ?
ಹಾಂ, ಅದಾವ್ರಿ ಕರ್ಗಳನ್ನ.
ಹಟ್ಟಿ ಒಳಗೆ ಅದಾವ ರೀ ಕರುಗಳು.
ಹಾಂ, ಇದ್ರಾಗ ಅದಾವ ಒಂದ್ ಅಲ್ಲಿ ಅಟ್ಟೆ ಕಬ್ಬಿಟ್ಟು ಬಂದಿರಿ, ಗಾಡಿ ಹಾಕೊಂಡ್ಬರ್ತೀವಿ.
ಹಟ್ಟಿ ಗಾಡ್ಯಾಗ ಹಾಕೊಂಬರ್ತೀರಿ. ಯಾವ ಊರೇನ ತಮ್ಮದು? ಪ್ರತಿ ಪ್ರತಿ ವರ್ಷನೂ ನೀವು ಈ ಥರ ರೈತರ ಜಮೀನಿಗೆ ಹೋಗ್ಬಿಟ್ಟು ಮೆಸ್ ರೈತರು ಏನರ ಒಂದು ಇಷ್ಟಿಂತ ಬೆಲೆ ನಿಗದಿ ಮಾಡ್ತಾರೆ ರೈತರು ಹೊಲ ತರಬೇಕಾದ್ರೆ?
ಹಾಂ, ರೈತರು. ಹಾಂ, ಒಂದಿನ ತೆಗ್ದಾರ ಎಂಟು ಸಾವಿರ ಕೊಡ್ತಾರೆ.
ಎಷ್ಟು ರೀ?
ಎಂಟು ಸಾವಿರ ಒಂದಿನಕ್ಕೆ.
ಒಂದು ದಿವ್ಸಕ್ಕೆ ಎಂಟು ಸಾವಿರ ರೂಪಾಯಿ ಕೊಡ್ತಾರೆ ರೀ. ಮತ್ತು ತಿನ್ನ ಊಟಕ್ಕೆ ಕಾಳು ಪಾಳು ಏನಾರ ಕೊಡ್ತಾರೆ? ಏನಿಲ್ಲ, ಬರೀ ದುಡ್ಡು ಮಾತ್ರ ಎಂಟು ಸಾವಿರ.
ಹಾಂ, ದಿನ ಎಂಟು ಸಾವಿರ.
ಕಾಳು ಕೊಡು ಅಂದ್ರ ಕಾಳು ಕೊಡ್ತಾರ್ರಿ ಸರ.
ಹ್ಞೂ ರೀ ಹಾಂ ರೀ
ಕಾಳು ಬೇಡಪ್ಪ ನಮ್ಗೆ ಸಾಕಂದ್ರ ಅಂದ್ರ ರೊಕ್ಕ ಕೊಡ್ತಾರ.
ಹಾಂ, ರೊಕ್ಕ ಕೊಡ್ತಾರೆ. ಹಾಂ, ಅಂದ್ರೆ ಒಂದು ದಿವ್ಸಕ್ಕೆ ಒಂದು ಗೊಬ್ಬರ ಆಗ್ತೈತೆ ರೀ ಇದ್ರಲಿಂತ?
ಏ
ಏನ್ರಿ?
ಒಂದು ದಿವ್ಸಕ್ಕೆ ಒಂದು ಟ್ಯಾಕ್. ಹಾಂ ನೋಡಿರಿ ಇವ್ರದ್ದು ತಮ್ಮದು ಮೊಬೈಲ್ ನಂಬರ್ ರೀ ಸಂಪರ್ಕ ಮಾಡಕ್ಕೆ.
ಇವ್ರಿ ಎಪ್ಪತ್ತು ಹತ್ತೊಂಬತ್ತು ಐವತ್ತಾರು ಅರವತ್ತೆಂಟು ಹತ್ತು ರೀ.
ಎಪ್ಪತ್ತು ಹತ್ತೊಂಬತ್ತು ಐವತ್ತಾರು ಅರವತ್ತೆಂಟು ಹತ್ತು. ಈಗ ಯಾವ
ಆ ಕಡೆ ಅಲ್ಲಿ ಕಬ್ಕೊಂಡು ಮುಂದೆ
ಒಂದು ದಿವ್ಸಕ್ಕೆ ಎಷ್ಟು ದಾರಿ ನಡೆಸ್ತೀರಿ ಇವನ್ನ?
ಒಂದು ದಿನಕ್ಕಂದ್ರ ನಾವು ಗಡ ಹೊಡೆದ್ರೆ ತೊಂಬತ್ತು ಕಿಲೋಮೀಟ್ರ್ ಹೊಡ್ತೀವಿ.
ತೊಂಬತ್ತು ಕಿಲೋಮೀಟ್ರ್ ಹೋಗ್ತೀರಿ ಒಂದು ದಿವಸ ಬಿಟ್ರಿ ಅಂದ್ರೆ ತೊಂಬತ್ತು ಕಿಲೋಮೀಟ್ರ್ವರೆಗೆ ದಾರಿ ಸಾಕ್ತಾವ್ರಿ ಇವು. ಅವಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ದಾರಿ ಒಳಗೆ ಸಿಗ್ತಿರ್ತೈತೆ ರೀ.
ಎಲ್ಲ ದಾರಿ ನೋಡ್ಕೊಂಡಿರ್ತೀರಿ ಎಲ್ಲ ಮುಂದೆ.
ನೋಡ್ಕೊ, ಫಸ್ಟೇ ಹೋಗ್ಬೇಕಾದ್ರೆ ಎಲ್ಲ ಈ ರೂಟ್ನಾಗ ಹೋಗ್ಬೇಕಂದ್ರೆ ಆ ರೂಟ್ನಾಗ ಏನೇನು ಸಿಗುತ್ತೆ, ಅವಕ್ಕೆ ಮೇಯಕ್ಕೆ ಏನು ಸಿಗುತ್ತೆ ಏನಿಲ್ಲ ಎಲ್ಲ ನೋಡ್ಕೊಂಡು ಬಂದು ಆ ರೂಟಿಗೆ ಹೋಗ್ತಿರ್ತೀರಿ. ಹಾಂ ಹ್ಞೂ ರೀ. ಇವು ಜ ಇವು ನಿಮ್ಮಲ್ಲಿ ಇದು ಹೋರಿಗಳು ಏನಾರ ಮಾರಕ್ಕೆ ಕೊಡ್ತೀರಿ ಇದ್ರೊಳಗೆ?
ಹಾಂ, ಕೊಡ್ತೀರಿ.
ಕೊಡ್ತೀರಿ. ಏ ಒಂದು ಒಂದು ಜೋಡಿಗೆ ಏನು ಬೆಲೆ ಕೊಡ್ತೀರಿ?
ಜೊತೆ ನಲ್ವತ್ತು
ಜೊತೆಗೆ ನಲ್ವತ್ತು ಸಾವಿರ ರೂಪಾಯಿ ಬೀಳ್ತಾವೆ. ಸ್ವಲ್ಪ ಹೋರಿ ಯಾವ ಥರ ಬಲಿಷ್ಠವಾಗಿರ್ತೈತಿ ಅದ್ರ ಮೇಲೆ ಡಿಪೆಂಡ್, ಅದ್ರ ಮೇಲೆ ಸ್ವಲ್ಪ ವ್ಯಾಪಾರ ಹೆಚ್ಚು ಕಡಿಮೆ ಕೊಡ್ತಿರ್ತೀರಿ.
ಅದ್ರ ಮೇಲೆ ಡಿಪೆಂಡ್.
ನಿಮ್ಮನ್ನು ಸಂಪರ್ಕ ಮಾಡ್ಬೋದಾ ರೈತರು?
ಮಾಡ್ಬೋದು.
ಹ್ಞೂ ರೀ. ಹಾಂ ಹಾಂ ಬಂದು ಒಯ್ತಾರಲ್ಲ ರೀ.
ಹ್ಞೂ.
ಯಾವ ಭಾಗದಿಂದ ಬಂದು ಒಯ್ತಾರೆ ರೀ?
ಶಿಕಾರಿಪುರ, ಹಾವೇರಿ, ಹಾಸನ, ಮಂಡ್ಯ, ನಮ್ಮ ಕೊಪ್ಪಳ ಭಾಗ, ಗದಗ, ಹುಬ್ಳಿ
ಶಿಕಾರಿಪುರ, ಹಾವೇರಿ, ಹಾಸನ, ಮಂಡ್ಯ, ಹಾಂ ಹುಬ್ಳಿ, ಹಾಂ ಎಲ್ಲ ಸೈಡ್ನವರು ಬಂದು ಒಯ್ತಾರೆ.
ಎಲ್ಲ ಸೈಡ್ನಾರ ಬರ್ತಾವ.
ಇದು ಯಾವ ಜಾತಿಗೆ ಸೇರ್ತೈತಿ ರೀ ಅದು ಆಕಳ?
ಕಲ್ಲಾರಿ ಬರ್ತಾರೆ, ಕಲ್ಲಾರಿ.
ಓರಿ ಕಲ್ಲಾರಿ.
ಹ್ಞೂ,
ಅಂದ್ರೆ ಹಳ್ಳಿ ಹಳ್ಳಿ ಕ ಹಳ್ಳಿಕಾರ, ಅಮೃತ್ ಮಹಲ್ ಮಿಕ್ಸ್.
ಗಟ್ಟಿ ಜಾತಿ ಅದು ಎಲ್ಲ ಮಿಕ್ಸ್ ಇರ್ತೈತಿ, ಕಲ್ಲಾರಿ ಬರ್ತಾರೆ.
ಹಾಂ, ಕಲ್ಲಾರಿ ಅಂತಾರನ್ರಿ ಇದಕ್ಕೆ? ಹಾಂ ಹಾಂ ಕಲ್ಲಾರಿ ತ
ಗುಡ್ಡ ಯಾಟಿ ಗುಡ್ಡ ಹಿಂಗ್ ನೋಡಿದ್ರ ಟೆಪ್ಪಿ ಬೀಳ್ತೈತ್ರಿ, ಹಿಂಗ್ ಹಿಂಗ್ ಹತ್ಕೊಂತಾವ ದನ ಮ್ಯಾಕ.
ಹಾಂ ಹಾಂ ರೀ. ಹಾಂ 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 ಗುಡ್ಡ ಪಡ್ಡ ಸಲೀಸಾಗಿ ಏರ್ತವ್ರಿ.
ಬದ್ಲಿ ಯಾವ
ಗಟ್ಟಿ ಗಟ್ಟಿ ಜಾತಿ, ವ್ಯವಸಾಯ ಮಾಡ್ಲಿಕ್ಕೆ ಭಾರಿ ಗಟ್ಟಿ ಜಾತಿ ರೀ ಇದು. ಹಾಂ ನೋಡಿರಿ, ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಟ್ರ ಅನ್ನೋ. ನೋಡ್ರಿ, ಒಳ್ಳೆ ಬ್ರೀಡ್, ಒಳ್ಳೆ ಗಟ್ಟಿ ಗಟ್ಟಿ ಜಾತಿಯಲ್ಲಿ ಇರ್ತಕ್ಕಂಥ ತಳಿ. ನೀವು ಯಾವ ಭಾಗದಾಗ ಹೋಗ್ತೀರಿ ಮೇಯ್ಸ್ಲಿಕ್ಕೆ?
ಹಿರೇಬಳ್ಳಾರಿ, ಆಂಧ್ರ ಕಡೆಗೆ ಹೋಗ್ತೀವಿ.
ಹಿರೇಬಳ್ಳಾರಿ ರೀ.
ಅಡ್ಡಾಡ್ತೀವಿ ನೋಡ್ರಿ.
ಎಲ್ಲ ನಮ್ಮ ಈಗೇನು ನಿಮ್ಮ ಕೊಪ್ಪಳ ಡಿಸ್ಟಿಕ್ ಐತಲ್ಲ, ಸುತ್ತ ಭಾಗದೊಳಗೆ ಎಲ್ಲ ಎಲ್ಲ ಹಳ್ಳಿ ಒಳಗೂ ಹೋಗ್ತೀರಿ.
ಗದಿನ ಭಾಗದಾಗ ರೋಣ ಸಟ್ಟ ಅಡ್ಡಾಡ್ತೀವಿ ನೋಡ್ರಿ.
ರೋಣ, ಹ್ಞೂ ರೀ, ಸಟ್ಟ. ಹ್ಞೂ ಹಾಂ ಹಾಂ ತಮ್ಮ ಇವಕ್ಕೆ ಮೇಯಕ್ಕೆ ಎಲ್ಲಿ ಆಹಾರ ಸಿಗುತ್ತೆ ಅದನ್ನು ಹುಡ್ಕೊಂಡು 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 ಹೋಗ್ತೀರಿ.
ಯಾವ ಭಾಗದಾಗ ಬಿಡಲ್ಲ, ಎಲ್ಲ ಭಾಗದಾಗ ಅಡ್ಡಾಡ್ತೀವಿ. ಅಲ್ಲಿ ಇರ್ತೀವಿ,
ಅಂದ್ರೆ ಒಂದೊಂದು ಏರಿಯಾದೊಳಗೆ ಒಂದೊಂದು ಟೈಮ್ನೊಳಗೆ ಸೀಸನ್ ವೈಸ್ ಇವು ಆಗ್ತಿರ್ತಾವೆ ರೀ ಹೊಲ. ಅವಾಗ ಆ ಟೈಮ್ನಾಗ ಹೋಗಿ ಅಲ್ಲಿ ಮೇಯ್ಸ್ಕೊಂಡು ಬರ್ತೀರಿ.
ಮೇಯ್ಸ್ಕೊಂಡ್ ಬರ್ತೀವಿ.
ಹಾಂ, ಈ ಕಪ್ಪತ್ತಗುಡ್ಡ ಸೈಡ್ ಆ ಸೈಡ್ ಏನಾರ ಹೋಗ್ತೀರಿ?
ಪಾಪ ಗುಡ್ಡದ ಭಾಗ ಹೋಗಲ್ರಿ, ಹೋಗಂಗಿಲ್ಲ.
ಹೋಗಂಗಿಲ್ಲ ರೀ. ಹ್ಞೂ ರೀ.
ಹ್ಞೂ ಬರ್ತಾವ್ರಿ, ನಮ್ಮ ಕೊಪ್ಪಳ ದನ ಬರ್ತ ಅಲ್ಲಿಗೆ.
ಆ ಭಾಗದಾಗ ಜಾಸ್ತಿ. ಹ್ಞೂ ಹಾಂ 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 ರೀ.
ಹಂಗಾಗಿ ಆಗ ಮತ್ತೆ ಹಚ್ಚಕ್ ಇರ್ತಾವಲ್ಲ, ನಮ್ಮ ಹೋದ್ವಂದ್ರ ಅವನ ಮೇಲ
ಹಾಂ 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 ಆ ಭಾಗದಾಗ ಹೋಗಂಗಿಲ್ಲ. ಈ ಕಡೆ ನೀವು ಬಯಲು ಸೀಮೆ ಒಳಗೆ ಜಾಸ್ತಿ ಬರ್ತೀರಿ.
ಹಾಂ ರೀ,
ಅಂದ್ರೆ ಮಳೆಗಾಲದೊಳಗೆ ಏನು ಮಾಡ್ತೀರಿ ಇವಕ್ಕೆ ಮತ್ತೆ ವ್ಯವಸ್ಥೆ?
ಗುಡ್ದಾಗ ಇರ್ತೀವಿ ರೀ.
ಗುಡ್ದಾಗ ವ್ಯವಸ್ಥೆ ಮಾಡ್ತೀರಿ ಮಳೆ ಮಳೆ ಮಳೆಗಾಲ ಗುಡ್ಡದೊಳಗೆ.
ಹ್ಞೂ ರೀ, ಒಂದು ನಾಲ್ಕು ತಿಂಗಳು ಕಂಟಿನ್ಯೂ ಗುಡ್ದಾಗ ಇರ್ತಾವೆ.
ಹಾಂ ಹ್ಞೂ
ಯಾವಾಗ ಗೊಂಜಾಳ ಹೊಲ ಹೊಂಟಿವ ಅವಾಗ ಮತ್ತೆ ನಮ್ಮ ಬಯಲು ಸೀಮೆ ಕಬ್ಬು ಬರ್ತಾವ.
ಬಯಲು ಸೀಮೆ ಒಳಗೆ ಬರ್ತೀರಿ. ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ಕೊಟ್ರೆ, ಮಾಹಿತಿ ತಿಳಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ. ಈ ಗೋಪಾಲಕರಿಗೆ ಒಂದು ಎಲ್ಲ ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಈ ಗೋ ಸಂಪತ್ತು ಉಳಿಸಲಿಕ್ಕೆ ಸಾಕಷ್ಟು ಹೋರಾಡ್ತಾ ಇದ್ದಾರೆ ಇವರು. ಇವರಿಗೆ ನಮ್ಮ ಮತ್ತೊಮ್ಮೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸೋಣ.
ಹಲೋ,
ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹೇಳ್ರಿ ಸುಕರ.
ಮೂರು ಹಾಂ ಮೂವತ್ತಂತ ಹಾಂ ಮೂವತ್ತು
ಏ ಈ ಕಡೆ ಹೊಡ್ಕೋರ.
ನೋಡಿರಿ, ಒಳ್ಳೆ ತಳಿ.
ಏನು ಸರ್ ಅಂತಾರೆ ಏನು?
ಹ್ಞೂ ರೀ, ಅದ ಥರ ಹೊಲ ಮಗ್ಳು ಆಜು ಬಾಜು ಹೇಳ್ಕೊಬೇಕು ನೋಡ್ರಿ ನೀವು ಅಂತಂದ್ರೆ.
ಹಾಂ ಹಾಂ ನಾವು ಹೇಳ್ಬೋದಕ್ಕೆ ಅವ್ರು ಕಾಯ್ಬೇಕು.
ಈಗ ಇನ್ನೂ ಹೊಸ ಇನ್ನೂ ಹಾಂ ಏ ಕಾಯಕ್ಕೆ ಆಗಂಗಿಲ್ಲ ರೀ ಅವು, ಬಾಯಿಲ್ಲದು ರೀ.
ಹೌದು.
ಹಾಂ ಹೋಗ್ಬಿಡ್ತಾವ್ರಿ ಅವು, ಸಹಜಿಕಾಗಿ ಹೋಗ್ಬಿಡ್ತಾವ್ರಿ ಅವು.
ಎದ್ದು ಹೋಗ್ಬಿಡ್ತಾರ.
ಹುಲ್ಕೋಟಿಗೆ ಹೋಗಿದ್ರಿ ಅಂಪ ಈಗ?
ಹ್ಞೂ ರೀ.
ಎಷ್ಟು ದಿವಸ ಇದ್ರಿ ಪಲ್ಲ ಹುಲ್ಕೋಟಿ ಒಳಗೆ?
ಆ ಕಡೆ ಆಗ ಅಲ್ಲೇ ಹೋಗ್ತೀನಿ ಅಲ್ಲೇ ಹೋಗ್ತೀನಿ ಅಂದ್ರೆ ಎರಡು ತಿಂಗಳ ಕಾಲ ಮಾಡಿವ್ರಿ ಅಲ್ಲಿ.
ಎರಡು ತಿಂಗಳ ಹುಲ್ಕೋಟೆ ಭಾಗದೊಳಗೆ ಎರಡು ತಿಂಗಳ ಕಾಲ ಕಲ್ದಿರಿ.
ಹ್ಞೂ ರೀ.
ಹಾಂ ಹಾಂ ಇವಾಗ ಮತ್ತೆ ಈ ಕಡೆ ಮುಂದೆ ಹೊಂಟಿರಿ.
ನಂಬರ್ ಇಟ್ಕೋರಿ. ಹಾಂ, ಒಟ್ಟು ಮೇವು ನೀರು ಎಲ್ಲಿರ್ತದೆ ಅಲ್ಲಿ ಮತ್ತೆ.
ಹಾಂ, ಮೇವು ನೀರು ಎಲ್ಲಿ ಇರುತ್ತೆ ಅಲ್ಲಿ ಹೋಗಿ ಫಸ್ಟ್ ನೋಡ್ಕೊಂಬಂದಿರ್ತೀರಿ, ಆಮೇಲೆ ಹೋಗ್ತೀರಿ ಅಲ್ಲಿ ಆ ಕಡೆ.
ಆತು ರೀ ಸರ್, ಫೋನ್ ನಂಬರ್ ಇಟ್ಕೋರಿ ಒಂದು.
ಹ್ಞೂ ರೀ.
ಅಂತ ಯಾವ
ಕರಿ ಅದಾರ ಒಂದ್ ಸ್ವಲ್ಪ ಕರಿ.
ಎಲ್ಲ ಜವಾರಿನ ಎಲ್ಲ ನಮ್ಮ
ಗಾಡಿ ತೆಗಿಯೋ ಮತ್ತೆ ಲಾಸ್ಟ್ ನಾವು ಯಾರು.
ಹೋರಿ ಒಳಗೆ.
ಬೀಜದ ಹೋರಿ. ಕರುಗಳು ನೋಡ್ರಿ, ಮುದ್ದಾದ ಕರುಗಳು ಅದಾವು, ಒಳ್ಳೆ ಕರುಗಳು ಅದಾವು,
ಬಂದವು.
ಒಂದು ಒಂದ್ ದಿನಕ್ಕೆ ಮೂರ್ ಸಾವಿರ ಬಿಡ್ತಾರೆ. ಹೌದಾ?
ಒಂದು ದಾರಿ ಬಿಟ್ಟು ಹೋದ್ಲಿ ಯಾಕೆ ಬಂದು ನೋಡು ಒಟ್ಟು.
ಒಳ್ಳೆ ಆಕಳುಗಳು ಬಂದಾವು ಇವತ್ತ ನೋಡ್ರಿ.
ಪುಟ್ಟ ಮುಂದೆ ಹೋಗ್ಬೇಡ, ಅವಕ್ ಮಂದಿ ಸಂಚಾರ ಇರಲ್ಲ.
ಆಯ್ತು ಅಂತ ಬಾರ್ ಹೋಗು. ಅವ್ರ ಹೇಳಕತ್ತಾರ ಮುಂದೆ ಹೋಗ್ಬೇಡ್ರಿ ಅಂತಂದು.
ಒಳ್ಳೆ ಆಕಳುಗಳು.
ಅದ್ರಾಗ ಒಂದು ಹೈ ಇರ್ತಾವ, ಒಂದೊಂದು ಹೈಲಾರ ಇರ್ತಾವ.
ಇದು ಆಕಳದ ಹಿಂಡಿದೆ. ಒಂದು ಆರ್ನೂರು ಆಕಳ ಬಂದಿದಾವ ಇವತ್ತ. ಹೊಲಕ್ಕೆ ತರಬಿದ್ರ ಗೊಬ್ಬರ ಆಗ್ತೈತಿ. ಇದು ಆಕಳದ್ದು ಆಕಳದ್ದು ಗೋಮೂತ್ರ ಇದರ್ಲಿಂತನ ಭಾಳ ಒಳ್ಳೆ ಭೂಮಿ ಫಲವತ್ತತೆ ಆಗ್ತೈತಿ. ಸಾಕಷ್ಟು ಪ್ರಮಾಣದೊಳಗೆ ಸೇರ್ಯಾವ ಆಕಳ. ಹೋರಿಗಳದಾವು ಇದ್ರಾಗ, ಬೀಜದ ಹೋರಿಗಳು ಅದಾವು, ಗಾಬರಿ ಹೋರಿ ಅದಾವು, ಒಳ್ಳೊಳ್ಳೆ ತಳಿಗ ಇರ್ತಕ್ಕಂಥ ಹೋರಿಗಳದಾವು. ಅಮೃತ್ ಮಹಲ್ ಹಳ್ಳಿಕಾರ.
ಎಲ್ಲ ಥರದ್ದು ಮಿಕ್ಸ್ ಐತಿ ಇದ್ರೊಳಗೆ. ಬರೀ ಗಟ್ಟಿಗೆ ಜಾತಿ ಒಳಗೆ ಬರ್ತೈತಿ ಇದು. ಕೆಲ್ಸಕ್ಕೆ ಮಾತ್ರ ಹೇಳಿ ಮಾಡಿಸ್ತಕ್ಕಂಥ ಜೋಡಿಗಳು ಇರ್ತವೆ, ಸಿಗ್ತವೆ ಇದರಲ್ಲಿ. ಗಾಬರಿ ಹೋರಿ ಮಾಡೋರು ಇದರಲ್ಲೇ ಈ ಥರದ ಇದ್ರೊಳಗನ ಹೋರಿ ಹಿಡ್ಕೊಂತಾರೆ. ಹೋರಿ ಹಿಡ್ಕೊಂಡ್ಬಿಟ್ಟು ಇದನ್ನು ಮಾಡ್ತಾರೆ. ಒಳ್ಳೆ ಕೆಲಸದ ಎತ್ತುಗಳು ಆಗ್ತವೆ ಮುಂದೆ ಇವು. ಈ ಥರ ಇವರು ಈ ಪಶು ಸಂರಕ್ಷಣೆ ಮಾಡ್ತಾ ಇರೋದ್ರಿಂದ ಭೂಮಿಯ ಫಲವತ್ತತೆಯೂ ಉಳಿತೈತಿ ಹಾಗೂ ನಮ್ಮ ದೇಶೀಯ ತಳಿ ಅಭಿವೃದ್ಧಿನೂ ಆಗ್ತೈತಿ. ಇಂಥವರಿಗೆ ಸ್ವಲ್ಪ ನಾವು ಪ್ರೋತ್ಸಾಹ ಕೊಡೋಣ. ನಮ್ಮ ರೈತ ಬಾಂಧವರು ಇವ್ರಿಗೊಂದು ಸ್ವಲ್ಪ ಕಾಳು ಕಡಿ, ಸ್ವಲ್ಪ ಅವಕ್ಕೆ ಆಹಾರ ಕೊಟ್ರೆ ನಮ್ಮ ಹೊಲಕ್ಕೆ ಗೊಬ್ಬರನೂ ಆಗ್ತೈತಿ, ಜೊತೆಗೆ ಭೂಮಿ ಫಲವತ್ತತೆಯೂ ಆಗ್ತೈತಿ. ಈ ಅಳಿವಿನಂಚಲ್ಲಿ ಅಂಚಿನಲ್ಲಿ ಇರ್ತಕ್ಕಂತಹ ನಮ್ಮ ಗೋ ಸಂಪತ್ತು ಇನ್ನೂ ಸಮೃದ್ಧಿಯಾಗಿ ನಮ್ಮ ಭಾರತ ದೇಶದ ಕೀರ್ತಿಯನ್ನು ಹೆಚ್ಚಿಸುತ್ತೆ. ಈ ಮಾಹಿತಿ ಇಷ್ಟ ಇದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಗ್ಗ ತೊಂಬರ್ರಿ, ಹಿಂಗ ಹಾಕಿ ಹೊಡ್ದ ಅಲ್ಲಿ ಹಿಡ್ಕನ.
ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅದನ್ನ ನೋಡಿದ್ರ.